ಹಾಯ್, ಹಲೋ, ನಮಸ್ತೆ. Welcome to my mini vlog. ಇವತ್ತು ಗುರು ಪೂರ್ಣಿಮಾ ಇದ್ದಿದ್ದರಿಂದ ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ಸ್ವೀಟ್ಸ್ನ ತಗೊಂಡು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ವಿ. ಬೆಳಗ್ಗೆನೇ ಹೋಗಿದ್ರಿಂದ ಅಷ್ಟೊಂದು ಕ್ರೌಡೇನು ಇರಲಿಲ್ಲ. ಸೊ ದೇವ್ರ ದರ್ಶನ ಆರಾಮಾಗಿ ತುಂಬ ಚೆನ್ನಾಗೇ ಆಯಿತು. ಸಾಯಿಬಾಬಾನ ಮತ್ತು ದೇವಸ್ಥಾನನ ಎಷ್ಟು ಚೆನ್ನಾಗಿ ಹೂವಿನಿಂದ, ಬಗೆ ಬಗೆ ಹೂವಿನಿಂದ ಅಲಂಕಾರ ಮಾಡಿದರು. ನೋಡೋಕೆ ಎರಡು ಕಣ್ಣು ಕೂಡ ಸಾಲ್ತಿರ್ಲಿಲ್ಲ, ತುಂಬಾ ಚೆನ್ನಾಗಿತ್ತು. ದರ್ಶನ ಮುಗಿಸಿ ಹೊರಗಡೆ ಬರ್ತಿದ್ದಂಗೆ ಬಿಸಿ ಬಿಸಿ ಪ್ರಸಾದ, ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಸಿಕ್ತು. ನಾವು ತಂದಿದ್ದಂತಹ ಸ್ವೀಟ್ನ ಕೊಟ್ಟು ಪ್ರಸಾದನ ತಿಂದು ಅಲ್ಲೇ ನಡೀತಿದ್ದಂತಹ ಸಂಗೀತ ಕಚೇರಿನ ಸ್ವಲ್ಪ ಹೊತ್ತು ಕೇಳಿಸ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಈ ಗುರು ಪೌರ್ಣಮಿಗೆ ಗುರುಗಳ ದರ್ಶನವನ್ನು ಮಾಡಿಕೊಂಡು ಅವ್ರ ಪಾದ ಸೇವೆಯನ್ನು ಮಾಡಿ ಆತ್ಮಶುದ್ಧಿಯ ದಾರಿಯಲ್ಲಿ ಹೆಜ್ಜೆ ಹಾಕೋಣ. ಓಂ ಸಾಯಿರಾಮ್.